ಆತ್ಮೀಯ ಬಂಧುಗಳೇ, ಹೇಗಿದ್ರೆ ಎಲ್ಲರೂ? ಸ್ನೇಹಿತರು ನೋಡಿ, ಪವಿತ್ರ ಅವರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಮಾಹಿತಿ ಅಂತ ಕೂಡ ಎಷ್ಟೋ ಜನ ಕೇಳಿದ್ರಿ. ನೋಡೋಣ, ಇನ್ನು ಮುಂದೆ ಎಷ್ಟೆಷ್ಟು ಮಾಹಿತಿ ತಿಳಿಸ್ಕೊಡ್ಬೇಕು ಅಂತ ನಾನು ಡಿಸೈಡ್ ಮಾಡ್ತೀನಿ. ಅವ್ರ ಗಂಡನ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ, ಸ್ವಲ್ಪ ಆದಷ್ಟು ಏನೇನು ತಿಳಿಸ್ಕೊಡ್ಬೇಕು ಅವ್ರ ಮಾಹಿತಿ ತಿಳಿಸ್ಕೊಡ್ತೀನಿ. ಸ್ನೇಹಿತರು ನೋಡಿ, ಈಗ ಚಾಲೆಂಜಿಂಗ್ ಸ್ಟಾರ್ darshan ತೂಗುದೀಪ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಈಗಾಗಲೇ ಜಾಮೀನು ಪಡ್ಕೊಂಡಿರ್ತಕ್ಕಂಥದ್ದು, ರಿಲೀಸ್ ಆಗಿ ಮತ್ತೆ ಹೊರಗೆ ಸ್ವತಂತ್ರ ಹಕ್ಕಿಯಾಗಿ ಹಾರಾಡ್ತಿರ್ಲ, ಅಂದರೆ ಹೋರಾಡ್ತಿದ್ರು, ಸ್ವತಂತ್ರ ಹಕ್ಕಿಯಾಗಿ ಹಾರಾಡ್ತಾ ಇದ್ರು, ಮತ್ತೆ ಹೋರಾಡ್ತಾ ಇದ್ರು ಜೈಲಿಂದ ಬಿಡಿಸ್ಕೊಬರೋದು ಹೇಗೆ ಅಂತ ಕೊಂಡ. ಈಗ ಇಂಥ ಸಮಯದಲ್ಲೇ ಪವಿತ್ರಾಗೌಡ ಗಂಡ ಕೂಡ ಒಂದು ನೀಡುತ್ತಿರುವ ಒಂದು ಹೇಳಿಕೆ ಅಂತಂದ್ರೆ, ಒಂದು ಈಗ ಸಖತ್ ವೈರಲ್ ಆಗ್ತಿರೋ ಒಂದು ವಿಷಯ ಅಂತಂದ್ರೆ ನೋಡಿ, ಅದರಲ್ಲೂ ಪ್ರೀತಿಗೆ ಮೋಸ ಮಾಡೋರೆಲ್ಲ ನಾಯಿಗಳ ಸಮಾನ ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ ಅವ್ರ ಗಂಡ. ಹೋಗ್ತಾ ಹೋಗ್ತಾ ಅವ್ರ ಗಂಡ ಏನು ಕೆಲಸ ಮಾಡ್ತಾರೆ ಏನೇನು ಅಂತ ಸ್ವಲ್ಪ ತಿಳಿಸ್ಕೊಡ್ತೀನಿ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಯಾಕೆಂದರೆ ನಿಮ್ಮ ಸದಾ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರು ನೋಡಿ, ಪವಿತ್ರಾಗೌಡ ಅವ್ರ ಗಂಡ ಮತ್ತು ಅವ್ರ ಪವಿತ್ರಾಗೌಡ ಅವರು ಮದುವೆ ಆದಾಗ ಯಾವ ರೀತಿ ಇದ್ರು ನೋಡಿ, ಈಗಲೇ ನೋಡಿ ಫೋಟೋ ಹೇಗೆ ಯಾವ ರೀತಿ ಇರ್ತಾ ಇದೆ ಅಂತ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಮತ್ತೆ ಡಿ ಬಾಸ್ darshan ಅವರ ಒಂದು ಹವಾ ಏನಿದೆ ಅಂತಂದ್ರೂ ತೋರಿಸಲು ಮತ್ತು ಅವ್ರ ಫ್ಯಾನ್ಸೇ ಕೂಡ ಸಜ್ಜಾಗಿದ್ದಾರೆ, ಇಲ್ಲ ಅಂತ ಹೇಳೋ ಹೇಳೋಕ್ಕಾಗಲ್ಲ. ಯಾಕಂದರೆ ಮತ್ತೊಂದು ಕಡೆ ಡಿ ಬಾಸ್ ಅವರ ಒಂದು darshan ತೂಗುದೀಪ್ ಅವರ ಆತ್ಮೀಯ ಗೆಳತಿ ಪವಿತ್ರಾಗೌಡ ಕೂಡ ಈ ಕೊಲೆ ಕೇಸಲ್ಲಿ ಜಾಮೀನು ಪಡ್ಕೊಂಡಿದ್ದು, ಇವತ್ತು ರಿಲೀಸ್ ಆಗಿ ಪರಪ್ಪನ ಅಗ್ರಹಾರ ಜೈಲಿಂದ ಪವಿತ್ರಾಗೌಡ ಹೊರಗೆ ಬಂದಿದ್ರು. ಈ ಟೈಮಲ್ಲಿ ನೀವು ನೋಡಿರ್ಬೋದು. ಇದೇ ಸಮಯದಲ್ಲಿ ಪವಿತ್ರಾಗೌಡ ಮಾಜಿ ಗಂಡ ಏನಂತ ಹೇಳಿದ್ರು ಅಂತಂದರೆ ನೋಡಿ, ಪ್ರೀತಿಗೆ ಮೋಸ ಮಾಡೋರೆಲ್ಲ ನಾಯಿಗಳು ಅಂತ ಹೇಳಿದ್ರು. ಅಂದರೆ ಅವ್ರ ಮಿಸೆಸ್ ಬಗ್ಗೆನೇ, ಅವ್ರ ಮಿಸೆಸ್ ಪವಿತ್ರ ಗೌಡನ ಬಗ್ಗೆನೇ ಇದೇ ರೀತಿ ಹೇಳ್ಬಿಟ್ಟಿದ್ರು. ಮಾಜಿ ಗಂಡನಿಂದ ಪವಿತ್ರಾಗೌಡ ಬಗ್ಗೆ ಪವಿತ್ರ ಬಗ್ಗೆ ಏನು ಹೇಳ್ತಾರೆ ಅಂತಂದರೆ, ಪವಿತ್ರಾಗೌಡ ಮಾಜಿ ಗಂಡನಿಗೆ ತನ್ನ ಹೆಂಡತಿಯನ್ನು ಬಿಟ್ಟು ಬದುಕಲು ಆಗ್ತಿಲ್ಲ, ಇದೇ ಕಾರಣಕ್ಕೆ ಪ್ರತಿದಿನವೂ ನರಳುತ್ತಿರುವ ಒಂದು ಪವಿತ್ರಾಗೌಡ ಒಂದು ಮಾಜಿ ಗಂಡ ತನ್ನ ಹೆಂಡತಿ ಮತ್ತೆ ವಾಪಸ್ ನನ್ನ ಜೀವನಕ್ಕೆ ಬಂದರೆ ಸಾಕು ಅಂತ ಕೂಡ ಕಾಯ್ತಿದಾರಂತೆ ಪವಿತ್ರಾಗೌಡ ಗಂಡ. ಮತ್ತು ಈಗ ನಮ್ಮ darshan ಸರ್ ಕೂಡ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಹೊರ ಬರ್ತಾ ಇರೋ ಒಂದು ವಿಚಾರ ಭಾರಿ ಸ ಭರ್ಜರಿ ಸೌಂಡ್ ಮಾಡ್ತಾ ಇದೆ. ಹೊರ ಬರ್ತಾರೋ ಇಲ್ವೋ ಅಂತ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಹೊರ ಬರ್ತದ ಬರೋದಂತೂ ತುಂಬ ಕಷ್ಟ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮೂರು ವರ್ಷ ಜೈಲು ಶಿಕ್ಷೆ ಆಗುತ್ತೆ ನಮ್ಮ darshan ಸರ್ಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡೋಣ ಕೋರ್ಟ್ ಕೂಡ ಏನು ಹೇಳುತ್ತೆ ಮತ್ತು ಏನು ಶಿಕ್ಷೆಯನ್ನು ವಿಧಿಸುತ್ತೆ ಅಂತ ಅನ್ನೋದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅವು ಫುಲ್ ಡೀಟೇಲಾಗಿ ಹೇಳ್ತೀನಿ. ಸದ್ಯಕ್ಕಂತೂ ಇಂದು ಆಸ್ಪತ್ರೆಯಿಂದಂತೂ darshan ತೂಗುದೀಪ್ ಸರ್ ಅಂತೂ ಹೊರಬಂದ ತಕ್ಷಣ ದೊಡ್ಡ ಮೆರವಣಿಗೆ ಒಂದು ಮಾಡಲು ಸಜ್ಜಾಗಿದ್ರು. ಆ ಟೈಮಲ್ಲಿ ಇಂಥ ಸಮಯದಲ್ಲೇ ಪವಿತ್ರಾಗೌಡ ಮಾಜಿ ಗಂಡ ನೀಡುವ ನೀಡಿರುವ ಒಂದು ಹೇಳಿಕೆ ಅಂತೂ ತುಂಬ ಕಷ್ಟ ಅಂತ ಅನಿಸ್ತು ನೋಡಿ. ಆದರೂ ಕೂಡ ಚಾಮರಾಜಪೇಟೆಯಲ್ಲಿ ಎಲ್ಲೋ ಒಂದು ಗಲ್ಲಿ ಮನೆಯಲ್ಲಿ ಇದ್ರಂತೆ, ಎಲ್ಲೋ ಒಂದು ಸಣ್ಣ ಒಂದು ಮನೆ ಬಾಡಿಗೆ ಮನೆಯಲ್ಲಿ ಇದ್ದಂಥ ಪವಿತ್ರಾಗೌಡ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆಯಲು ಹೇಗೆ ಸಾಧ್ಯ ನೋಡಿ. ನಮ್ಮ ಸ್ಟಾರ್ಗಳೇ ಸಾಧ್ಯನಾ? ನಮ್ಮ darshan ಸರ್ ಇಂದನೇ ಇವರು ಇಷ್ಟೊಂದು ಬೆಳೆದ್ರ? ಅದು ಅಲ್ಲದೆ ಕೋಟಿ ಕೋಟಿ ಇದು ದುಡ್ಡು ಕೂಡ ಮಾಡ್ಕೊಂಡಿದ್ದಾರಂತೆ. ಆರ್ ಆರ್ ನಗರದಲ್ಲಿ ಬಂಗ್ಲೆ ಮಾತ್ರ ಅಲ್ಲದೆ ಅಪಾರ್ಟ್ಮೆಂಟ್ ಕೂಡ ಕೂಡ ವಾಸ ಮಾಡ್ತಾ ಇದ್ದಾರಂತೆ ನೋಡಿ. ಇಷ್ಟೆಲ್ಲ ಕೋಟಿ ಕೋಟಿ ದುಡ್ಡನ್ನು ಹೇಗೆ ಸಂಪಾದನೆ ಮಾಡಿದ್ರು ಪವಿತ್ರಾಗೌಡ ಅವರು? ಆದರೆ ನೋಡಿ, ಯಾವುದೋ ಒಂದು ಚಾಮರಾಜಪೇಟೆಯಲ್ಲಿ ಬಾಡಿಗೆ ಮನೇಲಿ ಅಂತ ನಿನಗೆ ಆಗಲೇ ಹೇಳಿದೆ. ಅವ್ರ ಗಂಡ ಕೂಡ ಹಸ್ಬೆಂಡ್ ಎಲ್ಲ ನೀವು ನೋಡಿದ್ರಿ, ಅವ್ರ ಹಸ್ಬೆಂಡು ಕೂಡ ಡಿವೋರ್ಸ್ ಆಗಿ ಮತ್ತೆ ಡಿವೋರ್ಸ್ ಆಗಿ ಸ್ವಂತ ಸ್ವತಂತ್ರವಾಗಿ ಬದುಕ್ತಾ ಇರೋದನ್ನ ನಾವು ನೋಡ್ಬೋದು. ಆದರೆ ಇದೇ ಸಮಯದಲ್ಲಿ ಪವಿತ್ರ ಗೌಡ ಅವ್ರ ಮಾಜಿ ಗಂಡ ಪ್ರೀತಿಗೆ ಮೋಸ ಮಾಡೋರು ನಾಯಿಗಳು, ಇದೆಲ್ಲ ಒಂಥರ. ಹಾಗಾದ್ರೆ ಪವಿತ್ರ ಗೌಡ ಮಾಜಿ ಗಂಡ ಯಾಕೆ ಈ ರೀತಿ ಹೇಳಿದ್ರು ಅಂತ ಕೂಡ ಒಂದು ಹೇಳ್ಬೋದು. ನೋಡಿ, ಪವಿತ್ರ ಗೌಡಗೆ ಜಾಮೀನು ಸಿಕ್ಕ ಬೆನ್ನಲ್ಲೇ ಪವಿತ್ರ ಗೌಡ ಮಾಜಿ ಗಂಡನ ಹೇಳಿಕೆ ಒಂದು ದೊಡ್ಡ ಮಹತ್ವ ಪಡ್ಕೊಂಡಿದೆ. ಅದರಲ್ಲೂ ಪವಿತ್ರ ಗೌಡ ಅವರ ಒಂದು ಮಾಜಿ ಗಂಡ ಪ್ರೀತಿಯ ಪಾಠವನ್ನು ಮಾಡಿದ್ದು, ಪ್ರೀತಿಯಲ್ಲೇ ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರ್ದು ಮತ್ತು ಬದಲಾಗಬಾರ್ದು ಅಂತ ಕೂಡ ಹೇಳ್ಕೊಂಡಿದ್ರು. ಹಾಗೆ ಪ್ರೀತಿಯಲ್ಲಿ ಮೋಸ ಮಾಡುವವರು ನಾಯಿಗಳಿಗೆ ಎಂದು ಸಮ ಅಂತ ಕೂಡ ಹೇಳ್ಕೊಂಡಿದ್ರಲ್ಲ, ಈಗಲೂ ತಾವು ಪವಿತ್ರ ಗೌಡ ಮೇಲೆ ಪ್ರೀತಿ ಇಟ್ಕೊಂಡಿರೋದಾಗಿ ಅವರು ತಿಳಿಸಿದ್ದಾರೆ. ನೋಡಿ, ಡಿ ಬಾಸ್ ಮತ್ತು ಪವಿತ್ರ ಗೌಡರಿಗೆ ರಿಲೀಫ್, ಬಿಗ್ ರಿಲೀಫ್ ಏನು ಏನೆಂದ್ರೆ ಏನು ಯಾವ್ಯಾವ ಥರ ರಿಲೀಫ್ ಸಿಕ್ಕಿದೆ ಅಂದರೆ, ಒಟ್ಟಿನಲ್ಲಿ ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ಜಾಮೀನು ಪಡ್ಕೊಂಡಿರ್ತಕ್ಕಂಥ darshan ಸರ್ ತೂಗುದೀಪ ಅವರು ಪವಿತ್ರ ಗೌಡಗೆ ಒಂದಷ್ಟು ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂತಂದರೆ ಕೋರ್ಟ್ ಕೂಡ ಹೇಳಿದೆ, ಈ ರೀತಿ ಫೆಸಿಲಿಟಿಯನ್ನು ಕೊಡಬೇಕು ಕೊಡಬೇಕು ಅವ್ರಿಗೆ, ಒಂದು ಏನೋ ಬೆಡ್ಶೀಟ್ ಬೆಡ್ಶೀಟ್ ಆಗಲಿ ಒಂದು ದಿಂಬಾಗಲಿ ಈ ರೀತಿ ಕೊಡಿ ಅಂತ ಕೂಡ ಪೊಲೀಸರಿಗೆ ಹೇಳಿದರು, ಜೈಲಧಿಕಾರಿಗಳಿಗೆ. ಅದ್ರ ಮೇಲೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ಬೋದು. ನೋಡಿ ನೋಡಿ ಅದರ ಅದಲ್ಲದೆ ಒಂದು ಈ ವಿಚಾರದಲ್ಲಿ ಪವಿತ್ರ ಗೌಡ ಇನ್ನೂ ಕೂಡ ಒಂದು ಮುಕ್ತಿ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ಮುಂದಿನ ಒಂದೊಂದು ದಿನಗಳಲ್ಲಿ ಎಷ್ಟು ಈ ಪ್ರಕರಣದಲ್ಲಿ ಏನೆಲ್ಲ ಆಗುತ್ತೆ, ಏನೇನೆಲ್ಲ ಆಗ್ತಾ ಇದೆ ಮುಂದೆ. ಮತ್ತೆ ಮತ್ತೊಂದು ಕಡೆ ಡಿ ಬಾಸ್ ಸರ್ ಅಭಿಮಾನಿಗಳಂತೂ ತಮ್ಮ ಒಂದು ನೆಚ್ಚಿನ ಡೆವಿಲ್ ಸಿನಿಮಾಗಂತೂ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ. ಆದರೆ ಮುಂದೆ ಏನೇನಾಗುತ್ತೆ, ಡೆವಿಲ್ ಸಿನಿಮಾ ರಿಲೀಸ್ ಆದರೆ ಅವರು ಕೂಡ ಬರ್ತಾರ ಸಿನಿಮಾ ನೋಡೋಕ್ಕೆ, ಅಷ್ಟರಲ್ಲಿ ಅವರು ಕೂಡ ಜೈಲಿಂದ ರಿಲೀಸ್ ಆಗ್ತಾರ ಅಂತ ಕೂಡ ಕಾದ್ ನೋಡಬೇಕು. ನೋಡಿ, ಪವಿತ್ರ ಗೌಡ ಬಾಳಿಗೆ ಗಂಡ ಕೂಡ ಎಂಟ್ರಿ ಆಗಿದ್ದು ಹೇಗೆ ನೋಡಿ, ಅವ್ರ ಬಾಳಲ್ಲಿ ಕೂಡ ಅವ್ರ ಗಂಡ ಹೇಗೆ ಬಂದರು ಅವ್ರ ಜೀವನದಲ್ಲಿ. ಜೀವನದಲ್ಲಂತೂ ತುಂಬ ಕಷ್ಟ ಇದೆ ನೋಡಿ, ಗಂಡ ಹೆಂಡತಿ ಸಂಸಾರ ಅಂತಕ್ಕಂಥದ್ದು. ಈಗ ನೋಡಿ, ಇವತ್ತಿನ ಒಂದು ಸ್ಥಿತಿಯಲ್ಲಿ ನಾವು ಇರ್ತಕ್ಕಂಥದ್ದು ಅದೇ ರೀತಿ ನಮ್ಮ ಒಂದು ಲೈಫ್ ಪಾರ್ಟ್ನರನ್ನು ನಾವು ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದರೆ ಸದಾ ಹೀಗೆ ಇರುತ್ತೆ ಜೀವನ ಅಂತಕ್ಕಂಥದ್ದು. ನೋಡಿ, ಕೊಲೆ ಕೇಸಲ್ಲಿ ಬೇಲ್ ಪಡೆದಿರುವ ಈಗ ಪವಿತ್ರ ಆರೋಪಿ ಪವಿತ್ರ ಅವರು ಮಾಜಿ ಗಂಡನ ಜೊತೆಗೆ ಊಟಕ್ಕೆ ಕೂಡ ಹೋಗ್ತಿದ್ರಂತೆ. ಮತ್ತೆ ಹೊಸ ಜೀವನ ಕೂಡ ಕೂಡ ಶುರು ಮಾಡ್ತಾರೆ. ಅಲ್ಲಿಂದ ಕೂಡ ಅವ್ರಿಗೂ ಒಂದು ಪ್ರಶ್ನೆಗಳು ಕೂಡ ಉಟ್ಕೊಳ್ಳುತ್ತೆ. ನೋಡಿ, ಈ ಬಗ್ಗೆ ಪವಿತ್ರ ಗೌಡ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಮಾಜಿ ಗಂಡ ಸಂಜಯ್ ಸಿಂಗ್ ಹೆಂಡತಿ ಮಾಜಿ ಹೆಂಡತಿ ಯಾವುದೇ ರೀತಿ ಸಮಸ್ಯೆಗಳು ಜೀವನದಲ್ಲಿ ಎದುರಾಗಬಾರ್ದು ಅಂತ ಕೂಡ ಹೇಳ್ಕೊಂಡಿದ್ರಂತೆ. ಅದಲ್ಲದೆ ಪವಿತ್ರ ಗೌಡ ಅವರು ಒಂದು ಮುಳ್ಳು ತುಳಿಯಲು ನಾನು ಬಿಡಲ್ಲ ಅಂತ ಕೂಡ ಹೇಳ್ಕೊಂಡಿದ್ರು ಅವ್ರ ಗಂಡ. ಹಾಗೆ ನಾನು ಅವರ ಬದುಕಿನಲ್ಲಿ ಎಂದಿಗೂ ಮುಳ್ಳು ತುಳಿಯೋ ಮುಳ್ಳು ಹಾಕೋದಿಲ್ಲ. ಇದೇ ಸಹ ಒಂದು ಇಂಟರ್ವ್ಯೂ ಕೂಡ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಇದೇ ರೀತಿ ಹೇಳ್ಕೊಂಡಿದ್ರು. ನನ್ನ ಒಂದು ಪತ್ನಿ ಏನಿದ್ದಾರೆ ಅವ್ರನ್ನ ಯಾವುದೇ ರೀತಿ ನಾನು ಮುಳ್ಳಾಗೋಕೆ ಬಿಡಲ್ಲ, ಮುಳ್ಳನ್ನ ಹಾದಿಯನ್ನ ತುಳಿಯೋದಕ್ಕೆ ಬಿಡಲ್ಲ. ನೋಡಿ, ಕೆಟ್ಟ ಹಾದಿ ಮುಳ್ಳಾದಿ ಅಂತಂದ್ರೆ ಕೆಟ್ಟ ಒಂದು ತುಳಿತವನ್ನ ಬಿಡೋದು ತುಳಿಯೋದಕ್ಕೆ ನಾನು ನಾನು ಬಿಡಲ್ಲ ಅಂತ ಕೂಡ ಅವ್ರ ಗಂಡ ಹೇಳ್ಕೊಂಡಿದ್ರು. ಆದ್ರೂ ಕೂಡ ನಮ್ಮ darshan ಸರ್ನ ಬಳಸ್ಕೊಂಡು ತುಂಬಾ ದುಡ್ಡು ಮಾಡ್ಕೊಂಡ್ರು ಅಂತ ಹೇಳ್ಬೋದು. ದುಡ್ಡು ಮಾಡ್ಕೊಂಡು ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ಆರ್ ಆರ್ ನಗರದಲ್ಲೇ ಮನೆ ತಗೊಂಡ್ರು ಅಂತ ಕೂಡ ಒಂದು ಮಾಹಿತಿಯನ್ನು ಹೇಳ್ಬೋದು. ಯಾಕೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾತ್ರ ಆಗ್ತಾ ಇರೋದು ಮಾತ್ರ ಅಲ್ಲ, ಇದು ಒಂದು ಸ್ವಂತ ಇನ್ಫಾರ್ಮೇಶನ್ ಕೂಡ ಕಲೆಕ್ಟ್ ಮಾಡಿರೋದು. ನೋಡಿ, ಯಾವುದೋ ಒಂದು ನಿಮ್ಗಾಗಲೇ ಹೇಳಿದೆ, ಒಂದು ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂಥ ಸಣ್ಣ ಒಂದು ಬಾಡಿಗೆ ಪುಟ್ಟ ಮನೆಯಲ್ಲಿ ಇರ್ತಕ್ಕಂಥವ್ರು ಬರೀ ಒಂದೇ ವರ್ಷದಲ್ಲಿ ಕೋಟಿ ಕೋಟಿ ದುಡ್ಡನ್ನು ಮಾಡ್ತಾರಂತೆ. ನೋಡಿ, ಒಂದೇ ವರ್ಷದಲ್ಲಿ ಯಾವುದು ದಿನಸಿ ಅಂಗಡಿ ಇಟ್ಟಿರ್ತಂತೆ ಅಟ್ಟ ಅಷ್ಟೇ, ರೇಷನ್ ಅಂಗಡಿ ಇಟ್ಕೊಂಡು ಒಂದು ಪ್ರಾವಿಜನ್ ಸ್ಟೋರ್ ಇಟ್ಕೊಂಡು ಬಂದ ಬಂದಂಥ ಪವಿತ್ರ ಗೌಡ ಅವರು ಇವತ್ತು ಆರ್ ಆರ್ ನಗರದಲ್ಲಿ ಕೋಟ್ಯಂತರ ರೂಪಾಯಿ ಬಂಡವಾಳ ಹಾಕಿ ಸಂಪಾದನೆಯನ್ನು ಮಾಡಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋದು ಅಂದರೆ ಏನು ಸ ತುಂಬ ಅಷ್ಟು ಈಸಿ ಅಂದ್ಕೊಂಡಿಲ್ಲ ನೋಡಿ. ಈಸಿ ಅಂತಂದರೆ ತುಂಬ ಕಷ್ಟ ಅಲ್ಲ, ಈಸಿನೂ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವರವರ ಒಂದು ಕೆಲಸ ಶ್ರಮ ಅಷ್ಟಿರುತ್ತೆ. ತುಂಬ ಈಸಿ ಅಂತಂದ್ರೂ ಕೂಡ ನಾವು ತಪ್ಪಾಗುತ್ತೆ, ತುಂಬ ಕಷ್ಟ ಇದೆ. ಕೋಟಿ ರೂಪಾಯಿ ಸಂಪಾದನೆ ಮಾಡಬೇಕು ಈ ಬೆಂಗಳೂರಲ್ಲಿ ಅಂದರೆ. ಅದರಲ್ಲೂ ಕೂಡ ಅವ್ರು ಮಾಡ್ತಿದ್ದ ಬಿಸ್ನೆಸ್ ಆದರೂ ಕೂಡ ನೋಡಿ ಈ ರೀತಿ ಇದೆ. ಏನೋ ಒಂದು ಸಣ್ಣ ಪ್ರಾವಿಷನ್ ಸ್ಟೋರ್ ಎಲ್ಲ ಇಟ್ಕೊ ಇಟ್ಕೊಂಡಿದ್ರು ಅಂತ ಕೂಡ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ಆದರೂ ಕೂಡ ನಮ್ಮ darshan ಸರ್ನ ಒಂದು ಕೆಟ್ಟ ರೀತಿಯಲ್ಲಿ ಬಳಸ್ಕೊಂಡ್ರು ಅಂತ ಕೂಡ ಹೇಳ್ಬೋದು. ಎಷ್ಟೋ ನಮ್ಮ ಕೆಲವರು ಫ್ಯಾನ್ಸು ಕೂಡ ಇದಕ್ಕೆ ನೋವಾಗ್ಬೋದು. ಆದರೂ ಕೂಡ darshan ಸರ್ ವಿಷಯದಲ್ಲಿ ಇವರು ತಲೆ ಹಾಕಬಾರ್ದಿತ್ತು. ಯಾಕೆ ತಲೆ ಹಾಕಿದ್ರು? ನಿಜವಾಗ್ಲೂ darshan ಸರ್ ಅವ್ರದ್ದೇ ಒಂದು ಫ್ಯಾಮಿಲಿ ಕುಟುಂಬ ಇದೆ, ಅವ್ರ ಕುಟುಂಬನೇ ಅವ್ರದ್ದೇ, ಅವ್ರ ಜವಾಬ್ದಾರಿನೇ ಅವ್ರಿಗೆ ಒಂದು ಸಂಕಷ್ಟ ತಂದಿದೆ. ಅವ್ರ ಕುಟುಂಬದಲ್ಲಿ ನೂರಾರು ಕಷ್ಟಗಳು, ನೂರಾರು ಕಷ್ಟಗಳನ್ನ ಮಾತ್ರ ಅಲ್ಲ, ತುಂಬ ಅವ್ರಿಗೂ ಕೂಡ ಒಂದು ಟಾರ್ಗೆಟ್ ಇರುತ್ತೆ, ಸಿನಿಮಾ ಟಾರ್ಗೆಟ್ ಇರುತ್ತೆ. ಇಷ್ಟು ವರ್ಷದಲ್ಲಿ ನಾನು ಸಿನಿಮಾ ಮಾಡಬೇಕು ಅಂತೆಲ್ಲ ತುಂಬ ನೊಂದ್ಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ಬಿಟ್ಟು ಇವರು ಯಾಕೆ ಮಧ್ಯೆ ತಲೆ ಹಾಕಿದ್ರು ಪವಿತ್ರ ಗೌಡ ಅವರು? ನೋಡಿ, ಆದರೂ ಕೂಡ ಸಿನಿಮಾ ಅಂತ ಬಂದರೆ ನಾವು ಹೇಗೆಲ್ಲ ವರ್ತನೆಯನ್ನು ಮಾಡ್ತಿರ್ತೀವಿ ನೋಡಿ. ಸಿನಿಮಾ ಅಂತ ಬಂದರೆ ಸಿನಿಮಾದಲ್ಲೇ ನಾವು ಹೇಗೆಲ್ಲ ಪಾರ್ಟ್ ಮಾಡ್ತೀವಿ, ಹೇಗೆಲ್ಲ ಎಷ್ಟೆಷ್ಟು ಟೈಮಿಂಗ್ಸನ್ನು ಫಾಲೋ ಮಾಡ್ತೀವಿ. ಅದು ಈ ಪವಿತ್ರ ಗೌಡ ಅವ್ರಿಗಂತೂ ಅರ್ಥ ಆಗಿಲ್ಲ. ನಮ್ಮ darshan ಸರ್ ಬಾಳಲ್ಲಂತೂ ತುಂಬ ಬಂದುಬಿಟ್ಟಿದ್ದಾರೆ ಇವರು. darshan ಸರ್ ಬಾಳಲ್ಲಿ ತುಂಬ ಯಾಕಾದರೂ ಬಂದರೋ ಗೊತ್ತಿಲ್ಲ ನೋಡಿ. ಇಂಥ ಒಂದು ಸ್ಥಿತಿ ಅಂತೂ ದಯವಿಟ್ಟು ಯಾರಿಗೂ ಬರಬಾರ್ದು. ಯಾಕೆ ಅಂತಂದರೆ darshan ಸರ್ ಮಾತ್ರ ಅಲ್ಲ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವರು ಕಷ್ಟಪಡ್ತಕ್ಕಂಥ ಒಂದು ಕಷ್ಟದ ಹಾದಿಯನ್ನು ತುಳಿದಿರ್ತಾರೋ ತುಳ್ ತುಳಿದಿರೋರು ಯಾರೇ ಆಗಲಿ ಅವ್ರಿಗೆ ಯಾರಿಗೂ ಕೂಡ ಇಂಥ ಸ್ಥಿತಿ ಬರಬಾರ್ದು. ಯಾಕೆಂದರೆ ಇಂಥವ್ರೆಲ್ಲ ನೋಡಿ, ಆದರೂ ಕೂಡ ಸಿನಿಮಾದಲ್ಲಿ ಒಂದು ಪಾರ್ಟ್ ಮಾಡ್ತಕ್ಕಂಥದ್ದು, ಆ್ಯಕ್ಟಿಂಗ್ ಮಾಡ್ತಕ್ಕಂಥದ್ದು, ಒಂದು ಅವಕಾಶ ಸಿಗತಕ್ಕಂಥದ್ದು, ಒಬ್ಬ ಟಾಪ್ ನಟ ಆಗಿ ಬೆಳೆಯುವಂಥದ್ದು ಅಷ್ಟು ಕಷ್ಟ. ತುಂಬ ಅದು ಒಂದು ತುಂಬ ಈಸಿನೂ ಅಲ್ಲ, ತುಂಬ ತುಂಬ ಕಷ್ಟ ಇದೆ. ಒಂದು ಸ್ವಲ್ಪನೂ ಈಸಿ ಅಲ್ಲ ಅದು. ಯಾಕೆಂತಂದರೆ ಆ ಒಂದು ಒಂದು ಇಂಡಸ್ಟ್ರಿನ ನಾವು ಕಷ್ಟದ ಹಾದಿಯನ್ನು ತುಳ್ಕೊಂಡು ಬಂದು ಮೇಲ್ಮಟ್ಟಕ್ಕೆ ಹೋಗುವಂಥದ್ದು ಯಾ ಎಲ್ಲರಿಗೂ ಕೂಡ ಇದು ಹೇಳುವಂಥ ಮಾತು ಏನಂತಂದರೆ, ಪವಿತ್ರ ಗೌಡರಂತೂ ಅವ್ರ ಬಾಳಿಗೆ ಬಂದಿದ್ದು ಬೆಂಕಿ ಹಚ್ಚಿದ್ದು ತುಂಬ ದೊಡ್ಡ ತಪ್ಪು. ಇದೆಲ್ಲ ನೀವು ಕೂಡ ನಿಮಗೇನು ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ. ಯಾಕೆಂತಂದರೆ ಪವಿತ್ರ ಗೌಡ ಅವರು ಈ ನಮ್ಮ ದ ತೂಗುದೀಪ್ ಫ್ಯಾಮಿಲಿಯಲ್ಲಿ ಬಂದಿದ್ದು ಏನೋ ಒಂದು ಫ್ರೆಂಡ್ ರೀತಿಯಲ್ಲಿ ಬರಲಿ, ಅದೊಂಥರ. ಈಗಾಗಲೇ ಜನಗಳು ಮಾತಾಡ್ತಾ ಇರೋದು ಏನಂತಂದರೆ, ಮಾಧ್ಯಮಗಳು ಎಲ್ಲ ಮಾತಾಡ್ತಕ್ಕಂಥದ್ದು ಅವ್ರನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ, ಅವ್ರನ್ನ ಏನೋ ಬೇರೆ ಎರಡನೇ ಹೆಂಡತಿ, darshan ಸರ್ ಎರಡನೇ ಹೆಂಡತಿ ಪವಿತ್ರ ಗೌಡನೇ ಅಂತ ಕೂಡ ಏನೋ ಮಾತಾಡ್ತಾ ಇದ್ದಾರೆ. ಇದೆಲ್ಲ ನಿಜಕ್ಕೂ ಸುಳ್ಳು ನಿಜನೋ ನಿಜಾನ ಅಂತಕ್ಕಂಥದ್ದು ನೆಕ್ಸ್ಟ್ ಎಪಿಸೋಡಲ್ಲಿ ಫುಲ್ಲು ಡೀಟೇಲ್ ತಿಳಿಸ್ಕೊಡ್ತೀನಿ. Thank you.